ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಭಕ್ತಿ ಎಂಬ ಪೃಥ್ವಿಯಲ್ಲಿ ಗುರು ಉಪದೇಶವೆಂಬ ನೇಗಿಲಂ ಪಿಡಿದು, ಅಂತಃಕರಣ ಚತುಷ್ಟಯವೆಂಬ ಪಶುವಂ ಕಟ್ಟಿ, ಓಂಕಾರನಾದವೆಂಬ ಸೆಳೆಗೋಲಂ ಪಿಡಿದು, ಉತ್ತರ ಕ್ರಿಯೆಯೆಂಬ ಸಾಲನೆತ್ತಿ, ದುಕರ್ಮವೆಂಬ ಕಂಟಕದ ಗುಲವಂ ಕಡಿದು, ಅರುಹೆಂಬ ರವಿಯ ಕಿರಣದಿಂದ ಒಣಗಿಸಿ, ಅವಂ ಕಡಲೊಟ್ಟಿ, ಜ್ಞಾನಾಗ್ನಿಯೆಂಬ ಅಗ್ನಿಯಿಂದ ಸುಟ್ಟು ಉರುಹಿ, ಆ ಹೊಲನಂ ಹಸಮಾಡಿ ಬಿತ್ತುವ ಪರಿ ಇನ್ನಾವುದಯ್ಯ ಎಂದಡೆ, ನಾದ ಬಿಂದು ಕಳೆ ಮಳೆಗಾಲದಲ್ಲಿ ಮಳೆಗಾಲದ ಹದಬೆದೆಯನರಿದು ಸ್ಥೂಲವೆಂಬ ದಿಂಡಿಗೆ ತ್ರಿದೇವರೆಂಬ ತಾಳ ನಟ್ಟು, ಈಡಾ ಪಿಂಗಳ ಸುಷುಮ್ನಾಳವೆಂಬ ಕೋವಿಗಳ ಜೋಡಿಸಿ, ಮೇಲೆ ತ್ರಿಕೂಟಸ್ಥಾನವೆಂಬ ಬಟ್ಟಲಂ ಬಲಿದು, ಕುಂಡಲಿ ಸರ್ಪನೆಂಬ ಹಗ್ಗವ ಸೇದಿ ಕಟ್ಟಿ, ಹಂಸವೆಂಬ ಎತ್ತಂ ಹೂಡಿ, ಪ್ರಣವವೆಂಬ ಬೀಜವ ಪಶ್ಚಿಮ ಮುಖಕ್ಕೆ ಬಿತ್ತಿ, ಸರ್ವಶಾಂತಿ ನಿರ್ಮಲವೆಂಬ ಮೇಘ ಸುರಿಯಲ್ಕೆ ನೀಲಬ್ರಹ್ಮವೆಂಬ ಹಸಿ ಹುಟ್ಟಿತು. ಆ ಹಸಿಯು ಮುಟ್ಟುವ ಸಪ್ತವರ್ಣದ ಸದೆಯ ಕಳೆದು, ಅಷ್ಟವರ್ಣದ ಅಲಬಂ ಕಿತ್ತು, ದಶವಾಯಿತೆಂಬ ಕಸಂ ತೆಗೆದು, ಆ ಸಸಿ ಪಸರಿಸಿ ಪ್ರಜ್ವಲಿಸಿ ಫಲಕ್ಕೆ ಬರಲಾಗಿ ಚತುರ್ವಿಧವೆಂಬ ಮಂಚಿಕೆಯಂ ಮೆಟ್ಟಿ, ಬಾಲಚಂದ್ರನೆಂಬ ಕವಣೆಯಂ ಪಿಡಿದು, ಪ್ರಪಂಚವೆಂಬ ಹಕ್ಕಿಯಂ ಸೋವಿ, ಆ ಭತ್ತ ಬಲಿದು ನಿಂದಿರಲು ಕೊಯ್ದೆಂಬ ಪರಿ ಇನ್ನಾವುದಯ್ಯ ಎಂದಡೆ, ಇಷ್ಟವೆಂಬ ಕುಡುಗೋಲಿಗೆ ಪ್ರಣವವೆಂಬ ಹಿಡಿಯಂ ತೋರಿಸಿ, ಭಾವವೆಂಬ ಹಸ್ತದಿಂ ಪಿಡಿದು, ಜನನದ ನಿಲವಂ ಕೊಯ್ದು, ಮರಣದ ಸಿವುಡು ಕಟ್ಟಿ, ಆಕಾಶವೆಂಬ ಬಣವನ್ನೊಟ್ಟಿ, ಉನ್ಮನಿಯೆಂಬ ತೆನೆಯನ್ನು ಮುರಿದು, ಮನೋರಥವೆಂಬ ಬಂಡಿಯಲ್ಲಿ ಹೇರಿ, ಮುಕ್ತಿಯೆಂಬ
ಕೋಟಾರಕ್ಕೆ ತಂದು, ಅಷ್ಟಾಂಗ ಯೋಗ ಎಂಬ ಜೀವಧನದಿಂದೊಕ್ಕಿ, ತಾಪತ್ರಯದ ಮೆಟ್ಟನೇರಿ, ಪಾಪದ ಹೊಟ್ಟ ತೂರಿ, ಪುಣ್ಯದ ಬೀಜ ಮೊಳೆದು, ಷಡುವರ್ಗ ಷಡೂರ್ಮಿಯೆಂಬ ಬೇಗಾರ ಮಂದಕಳೆದು, ಅಂಗಜಾಲನ ಕಣ್ಣಚ್ಚಿ, ಚಿತ್ರಗುಪ್ತರೆಂಬ ಕರಣಿಕರ ಸಂಪುಟಕ್ಕೆ ಬರಿಸದೆ, ಯಮರಾಜನೆಂಬರಸಿಗೆ ಕೋರನಿಕ್ಕದೆ, ಸುಖ ಶಂಕರೋತಿ ಶಂಕರೋತಿ ಎಂಬ ಸುಯ್ದಾನವನ್ನುಂಡು ಸುಖಿಯಾಗಿಪ್ಪ ಒಕ್ಕಲಿಗ ಮಗನ ತೋರಿ ಬದುಕಿಸಯ್ಯ ಕಾಮಭೀಮನ ಜೀವಧನದೊಡೆಯ ಪ್ರಭುವೇ ನಿಮ್ಮ ಧರ್ಮ ನಿಮ್ಮ ಧರ್ಮ. ಇದೊಂದು ಅದ್ಭುತವಾದ ವಚನ. ಇದು ಅಷ್ಟು ಸಾಮಾನ್ಯ ವಚನ ಅಲ್ಲ. ಈ ವಚನದಲ್ಲಿ ಬಹಳಷ್ಟು ಅರ್ಥಗರ್ಭಿತವಾಗಿದೆ.
ಅವ್ರು ಏನು ಹೇಳ್ಯಾರ? ಭಕ್ತಿ ಭೂಮಿಯಲ್ಲಿ ಗುರುಗಳ ನಾಡಿನ ಮುಳ್ಳಿನ ಹುಲ್ಲನ್ನು ಕತ್ತರಿಸಿ ಆತ್ಮಸಾಕ್ಷಿ ಎಂಬ ಚತುರ್ವಿಧ ಪ್ರಾಣಿಯನ್ನು ಕಟ್ಟಿ, ಓಂಕಾರ ಎಂಬ ಹಗ್ಗವನ್ನು ಕಟ್ಟಿ, ಉತ್ತರ ಕ್ರಿಯಾ ಎಂಬ ಹಗ್ಗವನ್ನು ಕಟ್ಟಿ, ದುಷ್ಕೃತ್ಯಗಳ ಮುಳ್ಳಿನ ಹುಲ್ಲನ್ನು ಕತ್ತರಿಸಿ ಅರುಹೆಂಬ ಸೂರ್ಯನ ಕಿರಣದಿಂದ ಒಣಗಿಸಿ ಸಂಗ್ರಹಿಸಿ ಜ್ಞಾನಾಗ್ನಿ ಎಂಬ ಬೆಂಕಿಯಿಂದ ಹೊಲ ಕೃಷಿಯೋಗ್ಯವನ್ನಾಗಿ ಮಾಡಿ ಇನ್ನೇನು ಬಿತ್ತಬಹುದು ಎಂದು ಹೇಳುವುದೇ? ಮಳೆಗಾಲದಲ್ಲಿ ಮಳೆ ಬೀಳುವ ಬಗ್ಗೆ ತಿಳಿದಿದ್ದ ಮೂರು ದೇವರುಗಳ ಬೀಗವನ್ನು ಸ್ಥೂಲ ಎಂಬ ದಿಬ್ಬದ ಮೇಲೆ ಕಟ್ಟಿದರು. ದೀಪ ಹಚ್ಚಿ ಅವರು ಈಡ ಪಿಂಗಳ ಸುಷುಮ್ನ, ಈಡ ಪಿಂಗಳ ಸುಷುಮ್ನ ಎಂಬ ಕಡಗೋಲುಗಳನ್ನು ಇರಿಸಿ ಅದರ ಮೇಲೆ ತ್ರಿಕೂಟ ಸ್ಥಾನದ ಹೂದಾನಿಯನ್ನು ಇರಿಸಿ ಕುಂಡಲಿ ಸರ್ಪ ಎಂಬ ಹಗ್ಗವನ್ನು ಕಟ್ಟಿ ಹಂಸದ ಟೋಪಿಯನ್ನು ಧರಿಸಿ ಪಶ್ಚಿಮಕ್ಕೆ ಮುಖ ಮಾಡಿ ಪ್ರಣವ ಎಂಬ ಬೀಜವ ಬಿತ್ತಿದನು. ಆ ಎಲ್ಲೆಡೆ ವ್ಯಾಪಿಸಿರುವ ಶಾಂತಿ ಮತ್ತು ಪರಿಶುದ್ಧತೆಯ ಮೋಡವು ಮಳೆಯಾಯಿತು. ನೀಲಬ್ರಹ್ಮ ಎಂಬ ಸಸ್ಯವು ಬೆಳೆಯಿತು, ಚಿಗುರನ್ನು ತಲುಪಿತು. ಏಳು ಬಣ್ಣದ ಮುನಿಯನ್ನು ಕಿತ್ತು ಹಾಕಲಾಯಿತು, 10 ಬಣ್ಣದ ಮುನಿಯನ್ನು ತೆಗೆದುಕೊಳ್ಳಲಾಯಿತು. ಚಿಗುರು ಹರಡಿತು, ಅದು ಹೊಳೆಯಿತು, ಅದು ಫಲ ನೀಡಿತು. ಅದು ನಾಲ್ಕು ಬಣ್ಣದ ಮುನಿಯನ್ನು ಕಾಲಿಟ್ಟಿತು. ಅದು ಚಂದ್ರನ ಕವಲು ಹೊಡೆತದಿಂದ ನೋಯಿಸಿತು. ಲೋಕದ ಪಕ್ಷಿ ಅದರ ಮೇಲೆ ದಾಳಿ ಮಾಡಿತು, ಅದು ಕತ್ತರಿಸಲ್ಪಟ್ಟಿತು. ಮರ ಎಂದು ಕರೆಯಬಹುದು. ಬೇರೆ ಏನಾದರೂ ಇದೆಯೇ? ಬಯಕೆಯ ಕಡಗೋಲಿಗೆ ಪ್ರೀತಿ ಎಂದು ಹೆಸರಿಡಲಾಯಿತು. ಭಾವನೆಯ ಕೈಯಿಂದ ಅದನ್ನು ಹೊಡೆಯಲಾಯಿತು. ಜನನದ ಬೆಳೆಯನ್ನು ಕೊಯ್ಲು ಮಾಡಲಾಯಿತು. ಸಾವಿನ ಮೂಟೆ ಕಟ್ಟಲಾಗಿದೆ. ಸ್ವಪ್ರೀತಿಯ ಗೋಧಿಯನ್ನು ಆಕಾಶದ ಕಂತೆಯಿಂದ ಸಂಗ್ರಹಿಸಲಾಗಿದೆ. ಮನಸ್ಸಿನ ಬಂಡೆಯ ಮೇಲೆ ಹೇರಲಾಗಿದೆ. ಮೋಕ್ಷದ ಕೊಟ್ಟಿಗೆಗೆ ತರಲಾಗಿದೆ. ಅಷ್ಟಾಂಗಿಕ ಯೋಗ ಎಂಬ ಜೀವಟ್ಟಿದ ಸಂಪತ್ತಿನಿಂದ ಅದನ್ನು ತೃಪ್ತಿಪಡಿಸಲಾಗಿದೆ. ಅದನ್ನು ತಪಸ್ಸಿನ ಏಣಿಯನ್ನು ಹತ್ತಿಸಲಾಗಿದೆ. ಪಾಪದ ಸಿಪ್ಪಿಯನ್ನು ಚೂರು ಚೂರು ಮಾಡಲಾಗಿದೆ. ಪುಣ್ಯದ ಬೀಜಗಳನ್ನು ಒಟ್ಟುಗೂಡಿಸಲಾಗಿದೆ ಮತ್ತು ಅದು 6 ಪಟ್ಟು ಹೆಚ್ಚಾಗಿದೆ. ಚಾತುರ್ಮೇಯ ಕಳೆದುಹೋಯಿತು. ಅಂಜಲಿಯ ಕಣ್ಣುಗಳು ಮುಚ್ಚಲ್ಪಟ್ಟವು. ಆ ಚಿತ್ರಗುಪ್ತನ ಹೆಸರನ್ನು ಕರುಣಿಕನ ಪುಸ್ತಕದಲ್ಲಿ ಬರೆಯಲಾಗಲಿಲ್ಲ. ಇದೊಂದು ಅದ್ಭುತವಾದಂತಹ ವಚನ. ನೀವು ಕೂಡ ಒಂದೆರಡು ಮೂರು ಸಲ ವಚನವನ್ನು ಓದಿರಿ, ಆಗ ನಿಮ್ಗೆ ಇದರ ಅರ್ಥ ಬೇಗನೆ ಅರ್ಥವಾಗುತ್ತದೆ. ಶರಣು ಶರಣ.